Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Pakistan ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಲ್ಲ ಅನ್ನುವಂಥದ್ದು ಸತ್ಯ. ಅಂದರೆ ಭಾರತದ ವಿರುದ್ಧ ಏನಾದರೂ ಮಸಲತನ ಮಾಡ್ತಾನೆ ಇರಬೇಕು ಅಥವಾ ಭಾರತವನ್ನು ಸುಮ್ಮನೆ ಕೆಣಕಬೇಕು ಅನ್ನುವಂತಹ ಮನಸ್ಥಿತಿಯನ್ನು Pakistan ಹೊಂದಿದೆ. ಇದೀಗ Pakistan ದ ಒಬ್ಬ ಮೋಸ್ಟ್ ವಾಂಟೆಡ್ ಉಗ್ರ ಮಸೂದ್ ಅಜರ್ ಒಂದು ರೀತಿಯಲ್ಲಿ ಬೆದರಿಕೆಯ ಭಾಷಣವನ್ನು ಹಾಕಿದ್ದಾನೆ. ಈತನ ಮಾತನ್ನ ಕೇಳ್ತಾ ಇದ್ರೆ Pakistan ದ ಮುಂದಿನ ಟಾರ್ಗೆಟ್ ಭಾರತ ಅಂತಲೇ ಅನಿಸ್ತಾ ಇದೆ. ಅಂದರೆ ಭಾರತದ ವಿರುದ್ಧ ಮಸಲತ್ತನ್ನ Pakistan ಮಾಡ್ತಾ ಇರುವಂತೆ ಕಾಣಿಸ್ತಾ ಇದೆ. ಇದ್ರ ಜೊತೆಗೆ ನಮ್ಮ ಡಿಫೆನ್ಸ್ ಮಿನಿಸ್ಟರ್ Rajnath Singh ಅವರ ಮಾತು ಕೂಡ ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. Rajnath Singh ಅವರು ಏನ್ ಹೇಳಿದ್ದಾರೆ ಅದನ್ನು ಕೂಡ ನೋಡೋಣ. ಮೊದಲಿಗೆ ಈ ಉಗ್ರ ಮಸೂದ್ ಅಜರ್ ಬೆದರಿಕೆಯ ಭಾಷಣದ ಕುರಿತು ನೋಡೋಣ. ಸ್ನೇಹಿತರೆ, ಆಪರೇಷನ್ ಸಿಂಧೂರದ ನಂತರ Pakistan ದ ಒಂದು ಹತಾಶೆ, ನಿರಾಸೆ, ಒಂದು ರೀತಿಯಲ್ಲಿ ಅದಕ್ಕಿರುವಂತಹ ಒಂದು ಸೋತಂತಹ ಮನಸ್ಥಿತಿ ದಿನೇ ದಿನೇ ಅದಕ್ಕೆ Pakistan ಕ್ಕೆ ನೋವನ್ನುಂಟು ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ. ಅದಕ್ಕಾಗಿ ಭಾರತಕ್ಕೆ ಏನಾದರೂ ಮಾಡಿ ಸಮಸ್ಯೆಯನ್ನು ಉಂಟು ಮಾಡಬೇಕು ಅನ್ನುವಂತಹ ಆಲೋಚನೆಯಲ್ಲಿ ಇದೆ. ಇದೀಗ Pakistan ದ ಉಗ್ರ ಮಸೂದ್ ಅಜರ್ ಏನು ಹೇಳಿದಾನೆ ಅಂತ ಅಂದರೆ, ನಿಮ್ಮ ಬಳಿ ಕ್ಷಿಪಣಿಗಳಿದ್ರೆ, ಅಂದರೆ ಆತ ಭಾರತವನ್ನು ಉದ್ದೇಶಿಸಿ ಮಾತ್ರ ಹೇಳಲಿಲ್ಲ. ಆತ ಏನು ಹೇಳಿದಾನಂತಂದರೆ, ಬೇರೆ ಬೇರೆ ದೇಶದ ಬಳಿ ಕ್ಷಿಪಣಿಗಳು ಇದ್ದರೆ, ಮಿಸೈಲ್ಗಳು ಇದ್ದರೆ, ಇದಕ್ಕೆ ಪ್ರತಿಯಾಗಿ ಜೈಷ್ ಸಂಘಟನೆಯ ಬಳಿ, ಅಂದರೆ ನಮ್ಮ ಬಳಿ ಫಿದಾಯಿನ್ಗಳು ಇದ್ದಾರೆ. ಫಿದಾಯಿನ್ ಅಂತ ಅಂದರೆ ಅವರ ಭಾಷೆಯಲ್ಲಿ ಆತ್ಮಾಹುತಿ ಬಾಂಬರ್ಗಳು ಇದ್ದಾರೆ ಅಂತ ಹೇಳಿಬಿಟ್ಟು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಮುಖ್ಯಸ್ಥ ಮಸೂದ್ ಅಜರ್ ಒಂದು ರೀತಿಯಲ್ಲಿ ಬೆದರಿಸುವಂತಹ ಮಾತನ್ನ ಆಡಿದ್ದಾನೆ. ಇನ್ನು ಈತ ಏನಂತ ಹೇಳಿದ್ರೆ, ಭಾರತದ ಹೆಸರನ್ನು ತೆಗೆದುಕೊಳ್ಳದೆ ಇರಬಹುದು, ಆದರೆ ಈತ ಮಾತಾಡಿದ ರೀತಿಯನ್ನ ನೋಡಿದ್ರೆ ಬಹುತೇಕ ಭಾರತವನ್ನ ಉದ್ದೇಶಿಸಿಯೇ ಆತ ಈ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ ಅಂತ ಹೇಳಿ ಅನಿಸ್ತಾ ಇದೆ. ಇನ್ನು ಈತ ಮಾತನಾಡಿರುವಂತಹ ಭಾಷಣವನ್ನ ಅಥವಾ ಈತ ಏನು ನುಡಿಮುತ್ತುಗಳನ್ನು ಉದುರಿಸಿದಾನಲ್ವಾ, ಇದನ್ನ Pakistan ದ ಮಸೀದಿಗಳಲ್ಲಿ ಕೂಡ ಪ್ರಸಾರ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ರಾಷ್ಟ್ರೀಯ ಮಾಧ್ಯಮಗಳು ವರದಿಯನ್ನ ಮಾಡ್ತಾ ಇದೆ. ಇನ್ನು ಆತನ ಪ್ರಕಾರ ವಿಶ್ವದ ಇತರ ದೇಶಗಳ ಬಳಿ ಎಲ್ಲವೂ ಇರಬಹುದು, ಬಾಂಬ್ ಇರಬಹುದು, ಮಿಸೈಲ್ ಇರಬಹುದು, ಸೂಪರ್ಸಾನಿಕ್ ವೆಪನ್ಗಳಿರಬಹುದು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಯುದ್ಧ ವಿಮಾನಗಳಿರಬಹುದು. ಆದರೆ ಇದೆಲ್ಲದಕ್ಕೂ ಎದುರು ನಿಲ್ಲುವಂತಹ, ಇದೆಲ್ಲದಕ್ಕೂ ಸಮನಾಗಿರುವಂತಹ ಒಂದು ಅಸ್ತ್ರ ನಮ್ಮ ಬಳಿ ಇದೆ. ಅದೇನು ಅಂತ ಅಂದ್ರೆ ಫಿದಾಯಿನ್, ಅಂದ್ರೆ ಆತ್ಮಾಹುತಿ ಬಾಂಬರ್ಗಳು ಅಂತ ಹೇಳಿ ಈತ ಹೇಳ್ತಾ ಇರುವಂಥದ್ದು. ಅಂದ್ರೆ ಜೈಷ್ನ ಬಳಿ ಪ್ರಾಣವನ್ನ ಕೊಡುವಂತಹ ಹತ್ತು ಸಾವಿರ ಮಂದಿ ಫಿದಾಯಿನ್ಗಳಿದ್ದಾರೆ. ಮುಜಾಹಿದ್ಗಳಿಗೆ ನೀಡಲಾದಂತಹ ಹಣವನ್ನ ಜಿಹಾದ್ಗೆ ಬಳಕೆ ಮಾಡಲಾಗ್ತಾ ಇದೆ ಅಂತ ಹೇಳಿ ಅಜರ್ ಹೇಳಿದಾನೆ. ಈ ಒಂದು ಆಡಿಯೋ ಕ್ಲಿಪ್ ಅನ್ನ ಬಹವಲ್ಪುರ ಮಸೀದಿಯಲ್ಲಿ ಪ್ರಸಾರ ಮಾಡಲಾಗಿದೆ ಅಂತ ಹೇಳಿ ರಾಷ್ಟ್ರೀಯ ಮಾಧ್ಯಮವೊಂದು ಹೇಳ್ತಾ ಇದೆ. ಏನು ಈತ ಏನ್ ಹೇಳ್ತಾ ಇದ್ದಾನಂತಂದ್ರೆ, ಪಾಕ್ಗೆ ಮುಜಾಹಿದ್ನ ಕೃಪೆ ಬೇಕು. ಹೌದು, Pakistan ಕ್ಕೆ ಧಾರ್ಮಿಕ ನಾಯಕರಷ್ಟೇ ಮುಜಾಹಿದ್ ಕೃಪೆಯೂ ಕೂಡ ಮುಖ್ಯ. ನಮ್ಮಲ್ಲಿರುವಂತಹ ಫಿದಾಯಿನ್ಗಳನ್ನು ತಡಿಲಿಕ್ಕೆ ಯಾವುದೇ ಶಕ್ತಿ ಅಥವಾ ಕ್ಷಿಪಣಿಗಳಿಗೆ, ಮಿಸೈಲ್ಗಳಿಗೆ, ಬಾಂಬ್ಗಳಿಗೆ ಸಾಧ್ಯವಿಲ್ಲ. ನಮ್ಮ ಬಳಿ ಮೂವತ್ತು ಸಾವಿರ ಮಂದಿಯ ಒಂದು ಗ್ರೂಪ್ ಇದೆ, ತಂಡ ಇದೆ, ಹತ್ತು ಸಾವಿರ ಫಿದಾಯಿನ್ಗಳಿದ್ದಾರೆ, ಅಂದರೆ ಏನು ಜೀವಂತ ಬಾಂಬರ್ಗಳಿದ್ದಾರೆ ಅಂತ ಹೇಳಿ ಅಜರ್ ಹೇಳ್ತಾ ಇದ್ದಾನೆ. ಏನು ಉಗ್ರವಾದಕ್ಕೆ ಬೆಂಬಲವನ್ನು ಕೊಡುವ ರೀತಿ ಆತ ಮಾತನಾಡಿರುವಂಥದ್ದು. ಮುಜಾಹಿದ್ಗೆ ಹಣಕಾಸಿನ ನೆರವು ನೀಡಲಾಗ್ತಾ ಇದೆ ಅಂತ ಹೇಳಿ ಅಜರ್ ಹೇಳಿದ್ದು, ಇನ್ನು ಆಪರೇಷನ್ ಸಿಂಧೂರದ ಬಳಿಕ ತೆರೆಮರೆಗೆ ಸರಿದಿದ್ದಂತಹ ಉಗ್ರರಿಗೆ, ಅಂದ್ರೆ ಏನು ಸೈಡ್ ಲೈನ್ ಆಗಿದ್ದಂತಹ ಉಗ್ರರಿಗೆ Pakistan ಮತ್ತೆ ಬೆಂಬಲವನ್ನ ಕೊಡ್ಲಿಕ್ಕೆ ಆರಂಭಿಸಿರುವಂಥದ್ದು ಇದೀಗ ಸ್ಪಷ್ಟವಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಆಪರೇಷನ್ ಸಿಂಧೂರದ ಸಮಯದಲ್ಲಿ ಈ ಅಜರ್ ಕಡೆಯವರನ್ನ, ಅಂದ್ರೆ ಆತನ ಕುಟುಂಬವನ್ನ ಸರ್ವನಾಶ ಮಾಡಲಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಏನು ಆಪರೇಷನ್ ಸಿಂಧೂರವನ್ನ ನಡೆಸಿ ನಮ್ಮ ಭಾರತೀಯ ಸೇನೆ ಉಗ್ರರ ಲಾಂಚ್ ಪ್ಯಾಡ್ಗಳನ್ನ ಧ್ವಂಸ ಮಾಡಿದ್ವಲ್ವಾ, ಇದನ್ನ ಇದೀಗ Pakistan ದ ಸೇನೆ ಆಗಿರಬಹುದು, ಅಲ್ಲಿನ ಸರ್ಕಾರ ಆಗಿರಬಹುದು, ಬೇರೆ ಬೇರೆ ಗ್ರೂಪ್ಗಳು ಸೇರ್ಕೊಂಡು ಅದನ್ನ ಮತ್ತೆ ಅತ್ಯಂತ ಬಲಶಾಲಿಯಾಗಿ ಮತ್ತೆ ಕಟ್ಟಲಿಕ್ಕೆ ಪ್ರಾರಂಭಿಸಿದ್ದಾರೆ. ಇದು ಒಂದು ರೀತಿಯಲ್ಲಿ ಭಾರತಕ್ಕೆ ತಲೆನೋವು. ಇನ್ನು ಇದೇ ಸಂದರ್ಭದಲ್ಲಿ ಅಜರ್ ಕೂಡ ಈ ರೀತಿಯಾಗಿ ಹೇಳ್ತಾ ಇರುವಂಥದ್ದು, ಅಂದ್ರೆ ನಮ್ಮ ಬಳಿ ಫಿದಾಯಿನ್ಗಳಿದ್ದಾರೆ, ಜೀವಂತ ಬಾಂಬರ್ಗಳಿದ್ದಾರೆ, ಅವರು ಬಾಂಬ್ ಮಿಸೈಲ್ ಎಲ್ಲದಕ್ಕೂ ಕೂಡ ಸಮನಾಗಿದ್ದಾರೆ ಅಂತ ಹೇಳ್ತಾ ಇರುವಂಥದ್ದು ಕೂಡ ಇದೊಂದು ರೀತಿಯಲ್ಲಿ ಭಾರತ ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ವಿಚಾರ. ಯಾಕಂತ ಹೇಳಿದ್ರೆ Pakistan ಬೆಂಬಲಿತ ಉಗ್ರ ಸಂಘಟನೆಗಳು ಮುಂಬರುವ ದಿನಗಳಲ್ಲಿ ಒಂದು ದೊಡ್ಡ ದಾಳಿಯನ್ನೇ ಕೈಗೊಳ್ಳಬಹುದಾದ ಎಚ್ಚರಿಕೆಯನ್ನ ಕೊಡ್ತಾ ಇದೆ ಅಂತ ಹೇಳಿ ಇದೀಗ ವರದಿಗಳು ಹೇಳ್ತಾ ಇರುವಂಥದ್ದು. ಇದು ಈ ಅಜರ್ನ ಮಾತಾದ್ರೆ ನಮ್ಮ Rajnath Singh ಅವರು ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ನೋಡೋಣ. ಶಾಂತಿ ಸಮಯ ಅಥವಾ ಶಾಂತಿ ಅನ್ನುವಂಥದ್ದು ಕೇವಲ ಭ್ರಮೆ ಅಂತ ಹೇಳಿ Rajnath Singh ಅವರು ಹೇಳಿರುವಂಥದ್ದು. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ Operation Sindoor ಸಮಯದಲ್ಲಿ ಸಶಸ್ತ್ರ ಪಡೆಗಳ ಪ್ರದರ್ಶಿಸಿದಂತಹ ಅವರ ಧೈರ್ಯವನ್ನ ಶ್ಲಾಘಿಸಿರುವಂತಹ ನಮ್ಮ ರಕ್ಷಣಾ ಸಚಿವರು, ಶಾಂತಿ ಸಮಯ ಅಥವಾ ಪೀಸ್ ಟೈಮ್ ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಭ್ರಮೆ, ಯಾವಾಗ ಏನ್ ಬೇಕಾದ್ರೂ ಆಗಬಹುದು, ಒಂದು ರೀತಿಯಲ್ಲಿ ಅನಿಶ್ಚಿತತೆಯ ಸಂದರ್ಭ ಇದೆ, ಹಾಗಾಗಿ ಭಾರತೀಯ ಸೇನೆ ಯಾವಾಗಲೂ ರೆಡಿಯಾಗಿರಬೇಕು ಅನ್ನುವಂತಹ ಒಂದು ವಾರ್ನಿಂಗ್ ಅನ್ನು ಕೂಡ Rajnath Singh ಅವರು ಕೊಟ್ಟಿದ್ದಾರೆ. ಇನ್ನು ನಮ್ಮ ಆಪರೇಷನ್ ಸಿಂಧೂರ ಆದ ನಂತರದಲ್ಲಿ ನಮ್ಮ ಭಾರತೀಯ ಸೇನೆ ಆಗಿರಬಹುದು, ನಮ್ಮ ಭಾರತದ ಶಸ್ತ್ರಾಸ್ತ್ರಗಳು, ಇಂಡಿಜೀನಿಯಸ್ ಆಗಿ ತಯಾರಿಸಿದಂತಹ ವೆಪನ್ಗಳ ಬಗ್ಗೆ ದೇಶ ವಿದೇಶಗಳಲ್ಲೂ ಕೂಡ ಒಂದು ರೀತಿಯಲ್ಲಿ ಆಸಕ್ತಿ ಮೂಡಿದೆ. ತುಂಬ ದೇಶಗಳು ನಮಗೆ ಬೇಕು ಅಂತ ಹೇಳಿ ಖರೀದಿಸಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಭಾರತದ ಗೆಲುವು ಅಂತ ಹೇಳಿ Rajnath Singh ಅವರು ಹೇಳಿದ್ದಾರೆ. ಅಂದ್ರೆ ಒಟ್ನಲ್ಲಿ ಏನಂತ ಹೇಳಿದ್ರೆ ಸ್ನೇಹಿತರೆ, ಈ ಎರಡು ಹೇಳಿಕೆಗಳು ಬೇರೆ ಬೇರೆ ಸಂದರ್ಭದಲ್ಲಿ ಕೊಟ್ಟಿರಬಹುದು. ಆದ್ರೆ ಅಜರ್ನ ಮಾತಾಗಿರಬಹುದು, Rajnath Singh ಅವರ ವಾರ್ನಿಂಗ್ ಆಗಿರಬಹುದು, ಇದೆರಡೂ ಕೂಡ ಬಹಳ ಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ Pakistan ಯಾವಾಗ ಏನ್ ಬೇಕಾದ್ರೂ ಮಾಡಬಹುದು. ಕೆಲವೊಮ್ಮೆ ಭಾರತದ ಇಂಟೆಲಿಜೆನ್ಸ್ ರಿಪೋರ್ಟ್ ಕೂಡ ಏನಂತ ಹೇಳ್ತಾರೆ, ಸುಳ್ಳಾಗುವ ಸಾಧ್ಯತೆ ಇರುತ್ತೆ, ಅಥವಾ ಇಂಟೆಲಿಜೆನ್ಸ್ ರಿಪೋರ್ಟ್ ಸರಿಯಾಗಿ ಕೆಲಸ ಮಾಡದೇ ಇರಬಹುದು. ಯಾಕಂತ ಹೇಳಿದ್ರೆ ಪಹಲ್ಗಾಮ್ ದಾಳಿಯನ್ನೇ ನೋಡಿ, ಕೆಲವರು ಹೇಳುವ ಪ್ರಕಾರ ಇಂಟೆಲಿಜೆನ್ಸ್ಗೆ ಮೊದಲೇ ಈ ಸುದ್ದಿ ಬಂದಿತ್ತು ಅಂತ ಹೇಳಿ, ಆದರೆ ಕೆಲವರು ಇಲ್ಲ, ಇದು ಏಕಾಏಕಿ ನಡೆದಂತಹ ದಾಳಿ ಅಂತಲೂ ಹೇಳಲಾಗ್ತಾ ಇದೆ. ಒಟ್ಟಲ್ಲಿ ಇದೆಲ್ಲವನ್ನ ನೋಡ್ತಾ ಇದ್ರೆ ಭಾರತ ಯಾವ ಸಂದರ್ಭಕ್ಕೆ ಬೇಕಾದ್ರೂ ಕೂಡ ರೆಡಿಯಾಗಿ ಇರಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳುವಂಥದ್ದು ಕೂಡ ಸತ್ಯ. ಏನೋ Rajnath Singh ಅವರ ಮಾತು ಕೂಡ ಸತ್ಯ. ಯಾಕಂತ ಹೇಳಿದ್ರೆ ಶಾಂತಿ ಅನ್ನುವಂಥದ್ದು ಕೇವಲ ಭ್ರಮೆ. Pakistan ತಾನು ಹೇಳ್ದಂತೆ ಯಾವತ್ತೂ ಕೂಡ ನಡ್ಕೊಂಡಿಲ್ಲ, ಯಾವಾಗಲೂ ಕುತಂತ್ರ ಬುದ್ಧಿಯನ್ನೇ ತೋರಿಸ್ತಾ ಇರುತ್ತೆ. ಇನ್ನು ಭಾರತದಲ್ಲಿ ಇನ್ನು ಹಬ್ಬಗಳ ಸಂದರ್ಭ ಅಂದ್ರೆ ಒಂದರ ಮೇಲೆ ಒಂದರಂತೆ ಹಬ್ಬಗಳು ಬರ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಭಾರತೀಯರು ಮೈಮರೆತಿರುವ ಹಬ್ಬ ಹಾಗೆ ಹರಿದಿನಗಳಲ್ಲಿ ಮೈಮರೆತಿರುವ ಸಾಧ್ಯತೆ ಇರುತ್ತೆ. ಇಂತಹ ಸಂದರ್ಭವನ್ನೇ ಬಳಸಿಕೊಂಡು Pakistan ತನ್ನ ದುಷ್ಕೃತ್ಯವನ್ನ ಮಾಡುವಂತಹ ಪ್ರಯತ್ನ ಮಾಡುವಂತಹ ಒಂದು ಸಾಧ್ಯತೆಯನ್ನು ನಾವು ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಭಾರತ ಕೂಡ ಇಂತಹ ಉಗ್ರರ ವಿಷಯದಲ್ಲಿ ತುಂಬ ಕಟುವಾದ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಹಾಗೆ ಭಾರತೀಯ ಸೇನೆ ಯಾವತ್ತಿಗೂ ಅಲರ್ಟ್ ಆಗಿರುವಂಥದ್ದು ತುಂಬ ಮುಖ್ಯ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.